ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
mysuru ಡಿಸೆಂಬರ್ 24. ಕಾಂಗ್ರೆಸ್ ಮುಖಂಡರು ಹಾಗೂ ಮೈಸೂರು ಮಹಾನಗರ ಪಾಲಿಕೆಯ ಮಾಜಿ ಮಹಾಪೌರರಾದ ಅಯೂಬ್‌ಖಾನ್ ರವರ 54ನೇ ವರ್ಷದ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಬೇಕೆಂಬ ನಿಟ್ಟಿನಲ್ಲಿ ಅಯೂಬ್‌ಖಾನ್ ಅಭಿಮಾನಿ ಬಳಗದ ವತಿಯಿಂದ ಮೈಸೂರಿನ ತಿಲಕ್ ನಗರದಲ್ಲಿರುವ ಅಂಗವಿಕಲ ಹಾಗೂ ಅಂಧ ಮಕ್ಕಳ ಸರ್ಕಾರಿ ಪಾಠಶಾಲೆಯ ಆವರಣದಲ್ಲಿ ಮಕ್ಕಳಿಗೆ ಮಧ್ಯಾಹ್ನದ ಉಪಹಾರವನ್ನು ನೀಡುವ ಮೂಲಕ ಅಯೂಬ್‌ಖಾನ್ ರವರ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಅಂಧ ಮಕ್ಕಳೊಂದಿಗೆ ಅಯೂಬ್‌ಖಾನ್ ರವರು ಕೇಕ್ ಕತ್ತರಿಸುವ ಮೂಲಕ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು. ನಂತರ ಅಭಿಮಾನಿಗಳಿಂದ ಅಯೂಬ್‌ಖಾನ್ ರವರನ್ನು ಅದ್ದೂರಿಯಾಗಿ ಸನ್ಮಾನಿಸುವುದರ ಮೂಲಕ ಹುಟ್ಟುಹಬ್ಬದ ಆಚರಣೆ ಮತ್ತು ಶುಭಾಶಯಗಳನ್ನು ಕೋರಿದರು. ಈ ಹುಟ್ಟುಹಬ್ಬ ಆಚರಣೆಯ ಸಂದರ್ಭದಲ್ಲಿ ಅಂಧ ಮಕ್ಕಳ ಸರ್ಕಾರಿ ಪಾಠಶಾಲೆಯ ಮುಖ್ಯಸ್ಥರಾದ ಸತೀಶ್ ಕ್ಯಾತನಹಳ್ಳಿ, ಕೆಪಿಸಿಸಿ ರಾಜ್ಯ ಎಸ್ಸಿ ವಿಭಾಗದ ಸಂಚಾಲಕರಾದ ಎಸ್ ರಾಕೇಶ್ ಕುಮಾರ್, ಮಂಜು ಕುರಿಮಂಡಿ, ಮನು ಬಿಬಿ ಕೇರಿ, ಮಂಜುನಾಥ್, ಕಿರಣ್ ಕುರಿಮಂಡಿ, ಮಂಜು ಗಾಂಧಿನಗರ, ಜಬಿ ರಾಜೀವ್ ನಗರ, ಬಸವರಾಜು ನಾಯ್ಡು ನಗರ, ಮಹೇಶ್ ಗಾಯತ್ರಿಪುರಂ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದು ಅಯೂಬ್‌ಖಾನ್ ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು.
ನಾಯಕರು, ಜನನಾಯಕರು ಆದಂಥ ಅಯೂಬ್‌ಖಾನ್ ಸರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಈ ದಿನ ಅಂಧ ಮಕ್ಕಳಿಗೆ ಉಪಹಾರವನ್ನು ಮಾಡುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ತಾಯಿ ಚಾಮುಂಡೇಶ್ವರಿ ಮತ್ತು ಅಲ್ಲ ಅವ್ರಿಗೆ ಸಮಾಜಮುಖಿ ಕಾರ್ಯವನ್ನು ಯಾವಾಗಲೂ ಮಾಡ್ತಾ ಇರ್ತಾರೆ. ಅವ್ರಿಗೆ ಸಮಾಜ ಸೇವೆಯನ್ನು ಮಾಡುವಂಥ ಭಾಗ್ಯವನ್ನು ತಾಯಿ ಚಾಮುಂಡೇಶ್ವರಿ ಅಲ್ಲ ಕರುಣಿಸಿ ಮುಂದೆ ಅವರು ಸಮಾಜ ಸೇವೆಯನ್ನು ಹೆಚ್ಚಾಗಿ ಮಾಡುವಂಥ ಕೆಲಸವನ್ನು ತಾಯಿ ಚಾಮುಂಡೇಶ್ವರಿ ಅವ್ರಿಗೆ ಕರುಣಿಸಲಿ ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮೆಲ್ಲರನ್ನು ಕೋರ್ತಾ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಮ್ಮೆಲ್ಲರ ಮುಖಾಂತರ ಅವ್ರಿಗೆ ಕೋರ್ತೇನೆ. ಒಳ್ಳೇದಾಗ್ಲಿ, ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ.
ಶಾಲೆಯಲ್ಲಿ ಇವತ್ತು ದಿನಾಂಕ 24/12/2023ರಂದು ಅಯೂಬ್‌ಖಾನ್ ಅವರ ಆ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಅವ್ರಿಗೆ ದೇವರು ಎಲ್ಲ ರೀತಿಯಲ್ಲೂ ಆಯುಷ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ಇಲ್ಲಿ ಬಂದಿರತಕ್ಕಂಥ ತಮಗೆಲ್ಲ ಎಲ್ಲ ಮಕ್ಕಳು ಸೇರಿದಂತೆ ಎಲ್ಲರಿಗೂ ದೇವರು ಆಯುಷ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಅವರ ಹುಟ್ಟುಹಬ್ಬದ ಶುಭಾಶಯಗಳೊಂದಿಗೆ ಈಗ ಅವರಿಗೆ ಒಂದು ಆನರನ್ನು ಮಾಡೋದ್ರ ಮುಖಾಂತರ ಕೇಕ್ ಕಟ್ ಮಾಡಿಸಿ ಹ್ಯಾಪಿ ಬರ್ಡೇ ಹೇಳೋಣ. Thank you.
ಇವತ್ತು ಅಯೂಬ್‌ಖಾನ್ ಅಭಿಮಾನಿ ಬಳಗದ ವತಿಯಿಂದ ಅಯೂಬ್‌ಖಾನ್ ಅಣ್ಣನವರ 54ನೇ ಹುಟ್ಟುಹಬ್ಬದ ಜನ್ಮ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಮಾಡಬೇಕು ಅಂತ ಎಲ್ಲ ಅಯೂಬ್‌ಖಾನ್ ಬಳಗದ ಅಭಿಮಾನಿಗಳು ಸೇರಿಕೊಂಡು ಮೈಸೂರು ನಗರದ ಬೇರೆ ಬೇರೆ ಭಾಗಗಳಿಂದ ಇವತ್ತು ಸೇರಿ ಅಂಗವಿಕಲರ ಹಾಗೂ ಅಂಧ ಮಕ್ಕಳ ಶಾಲೆಯಲ್ಲಿ ಇವತ್ತು ನಾವು ಅಯೂಬ್‌ಖಾನ್ ಅಣ್ಣವರ 54ನೇ ವರ್ಷದ ಜನ್ಮ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಮಾಡಬೇಕು ಅಂತ ಇವತ್ತು ಮಕ್ಕಳಿಗೆ ಮಧ್ಯಾಹ್ನದ ಉಪಹಾರ ನೀಡುವ ಮೂಲಕ ಹುಟ್ಟುಹಬ್ಬ ಆಚರಿಸ್ತಾ ಇದ್ದೀವಿ.
ಮಕ್ಕಳ ಶಾಲೆ ಯಾರ್ಯಾರು ಇದ್ರು ಸರ್ ನಿಮ್ಮ ಮಕ್ಕಳು?
ಈ ಜೊತೆಗೆ ನಮ್ಮ ಕುರಿಮಂಡಿ ಮಂಜು ಅವರಿದ್ದಾರೆ, ಮನು ಅವರಿದ್ದಾರೆ, ಮಂಜುನಾಥ್ ಅವರಿದ್ದಾರೆ, ಬಸವರಾಜ್ ಇದ್ದಾರೆ ಹಾಗೂ ಇನ್ನಿತರ ಎಲ್ಲ ಭಾಗಗಳಿಂದ ಬಂದಿರತಕ್ಕ ಎಲ್ಲ ಸ್ನೇಹಿತರಿದ್ದಾರೆ.
ಅದೇ ಅವರೆಲ್ಲೂ ಹುಟ್ಟುಹಬ್ಬ ಆಚರಣೆ ಮಾಡ್ಕೋಬೇಡ್ದು ಅಂತಿದ್ರು ಆದ್ರೆ.
ಈಗಾಗಲೇ ಮನೆಗೆ ಬೆಳಗ್ಗೆಯಿಂದ ಬಂದು ಹುಟ್ಟುಹಬ್ಬ ಶುಭಾಶಯ ಕೋರಿದ್ದಾರೆ. ಯಾವ ಸಾರ್ತಿನೂ ಅವರು ಹುಟ್ಟುಹಬ್ಬನ ಸೆಲೆಬ್ರೇಟ್ ಮಾಡ್ಕೊಳ್ಳಲ್ಲ. ನಾವು ಒತ್ತಾಯ ಮಾಡಿ ಇದೊಂದು ಅರ್ಥಪೂರ್ಣವಾದ ಕಾರ್ಯಕ್ರಮ ಆಗಿರೋದ್ರಿಂದ ನೀವು ಬರಲೇಬೇಕು ಅಂತ ಹೇಳಿ ನಾವು ಬಲವಂತ ಮಾಡಿ ನಾವು ಕಾರ್ಯಕ್ರಮಕ್ಕೆ ಕರೆತಂದು ಅಂಧ ಮಕ್ಕಳಿಗೆ ಅವ್ರ ಕೈ ಮುಖಾಂತರ ಆಹಾರ ಮತ್ತು ಸಿಹಿನ ಹಂಚೋದ್ರ ಮುಖಾಂತರ ಒಂದು ಹುಟ್ಟುಹಬ್ಬದ ಕಾರಣಕ್ಕೆ.
ಇನ್ನು ಯಾವ ರೀತಿ ಅವ್ರಿಗೆ ಶುಭಾಶಯ ಕೊಡ್ತಾರೆ ಅಂದರೆ ಅವರ ಅಧಿಕಾರದಲ್ಲಿ ಆ ಥರ?
ಅವರು ಇನ್ನು ಮುಂದಿನ ಅವಧಿಯಲ್ಲಿ ಉನ್ನತ ಸ್ಥಾನಮಾನ, ರಾಜಕೀಯವಾಗಿ ಒಳ್ಳೆ ಅಧಿಕಾರ ಸ್ಥಾನಮಾನ ನೀಡಲಿ. ಸರ್ಕಾರ ಇದೆ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಸರ್ಕಾರದಲ್ಲಿ ಒಳ್ಳೆ ಸ್ಥಾನಮಾನ ನೀಡಲಿ ಅಂತ ನಾವು ಅಯೂಬ್ ಖಾನ್ ಅಭಿಮಾನಿಗಳ ವತಿಯಿಂದ ನಾವು ಕೇಳ್ತೀವಿ.
ತಮ್ಮ ಹೆಸರು?
ರಾಕೇಶ್ ಕುಮಾರ್, KPCC SC ವಿಭಾಗ ರಾಜ್ಯ ಸಂಚಾಲಕ.
Thank
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
shreegari ನಿಮ್ಮ ಮನದಾಳದ ಗರಿ. shreegari ನಿಮ್ಮ ಭಾವನೆಗಳ ಗರಿ. shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು shreegari, ತನು ಮನ ಧನಗಳ ಗರಿದು shreegari, ವಿಶ್ವದ ದೇಶದ ನಾಡಿನ ಗರಿದು shreegari. shreegari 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 ನಿಮ್ಮ ಮನದಾಳದ ಗರಿ.